ನನ್ನ ವಿದ್ಯಾಭೂಮಿ ಬಳ್ಳಾರಿ ಹಾಗೂ ನನ್ನ ಪ್ರಸ್ತುತ ಶಿಕ್ಷಕ ವೃತ್ತಿಯ ಕರ್ಮಭೂಮಿ ರಾಯಚೂರು. ಸದ್ಯ ಇದು ನನ್ನ ಪುಣ್ಯಭೂಮಿ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಈ ಮೈಸೂರು ಪಾಕ್ನ ಒಂದು ವಿಶೇಷತೆಯನ್ನು ಹೊಂದಿರತಕ್ಕಂಥ ಸ್ಪಾರ್ಕ್ ಅಕಾಡೆಮಿಯ ಸನ್ನಿಧಿಯಲ್ಲಿ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತಿದ್ದೀನಿ. ಒಂದು ಹಾಸ್ಯವನ್ನು ಹೇಳ್ತೇನೆ, ಇದನ್ನು ಅದರಲ್ಲಿ ರೆಕಾರ್ಡ್. ಓಕೆ ಓಕೆ ಮೂರು ಕಪ್ಪೆಗಳಿರ್ತವೆ. ಒಂದು ತಾಯಿ ಕಪ್ಪೆ, ಒಂದು ತಂದೆ ಕಪ್ಪೆ, ಮತ್ತೊಂದು ಮರಿ ಕಪ್ಪೆ. ಈ ಕಪ್ಪೆಗಳು ಕೂಡ ಮಾತಾಡ್ತಾ ಇರ್ತವೆ. ಆ ಒಂದು ಸಣ್ಣ ಮರಿ ಕಪ್ಪೆ ಶಾಲೆಗೆ ಫೀಸ್ ಕಟ್ಟಬೇಕಾಗಿರುತ್ತೆ. ಆ ಒಂದು ಕಪ್ಪೆ ತನ್ನ ತಂದೆಗೆ ಹೋಗಿ ದುಡ್ಡನ್ನು ಕೇಳುತ್ತೆ. ಯಾವ ರೀತಿಯಲ್ಲಿ ಕೇಳುತ್ತೆ ನೋಡಿ. ಆ ಕಪ್ಪೆ ರೊಕ್ಕ ಕೊಡ್ರ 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 ಕೊಡಂತ. ಆವಾಗ ತಂದೆ ಅಂತ ರೊಕ್ಕಿಲ್ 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 ರೊಕ್ಕಿಲ್ಲ ಅಂತ. ಅವ್ರ ತಾಯಿ ಕಪ್ಪೆ ಇಲ್ಲ ಕೊಡ್ರಿ ಇಲ್ಲ ಕೊಡ್ರಿ ಇಲ್ಲ ಕೊಡ್ರಿ ಇಲ್ಲ ಕೊಡ್ರಿ ಅನ್ನೋ ಮಾತನ್ನು ಮಾತಾಡ್ತವೆ. ಅದೇ ರೀತಿಯಲ್ಲಿ ಎರಡು ಬೆಕ್ಕುಗಳು ಕೂಡ ಮಾತಾಡ್ತವೆ. ಅವು ಹಿಂದಿಯಲ್ಲಿ ಮಿಯಾವು ಮಿಯಾವು, ಅದೇನದು ಆವು ಆವು ಅನ್ನೋ ರೀತಿಯಲ್ಲಿ ಮಾತಾಡ್ತವೆ. ಅಂದರೆ ಪ್ರಾಣಿಗಳು ಕೂಡ ಮಾತಾಡ್ತವೆ. ಮಾತುಗಳನ್ನು ಆಲಿಸುವ, ಅರ್ಥೈಸಿಕೊಳ್ಳುವ ಸಾಮರ್ಥ್ಯ ನಮ್ಮಲ್ಲಿರಬೇಕು ಅಂತಕ್ಕಂಥದ್ದು. ಅದೇ ರೀತಿಯಲ್ಲಿ ನಾನು ಮಾತಾಡ್ತಕ್ಕಂಥ ವಿಚಾರ, ಅನ್ನ ಉಣುವೊಂದು ಕೇಳ್, ಅದನ್ನು ಬೇಯಿಸಿದ ನೀರು, ನಿನ್ನ ದುಡಿತದ ಬೆಮರೋ, ಪೆರರ ಕಣ್ಣೀರು, ತಿನ್ನು ನೀ ಜಗಕ್ಕೆ ತಿನ್ನಲಿತ್ತ ನೀ ತಾ ಮಿಕ್ಕೂಟ ಜೀರ್ಣಿಸಿದ ಋಣಶೇಷ ಮಂಕುತಿಮ್ಮ ಎನ್ನುವ ಮಾತನ್ನು DVG ತನ್ನ ಮುಕ್ತಕದಲ್ಲಿ ಉಳಿತಾನೆ ಅಂತಕ್ಕಂಥದ್ದು. ಆ ಮಾತಿನ ಅರ್ಥ, ನಾವು ಉಣ್ತಕ್ಕಂಥ ತಟ್ಟೆಯಲ್ಲಿರುವ ಆ ಒಂದು ಆಹಾರ ಬೆಂದಿರುವುದು ಕೇವಲ ನಮ್ಮ ಬೆವರ ಹನಿಗಳಿಂದಲೋ ಅಥವಾ ಬೇರೆಯವರ ಹೊಟ್ಟೆ ಒಡೆದು ಮತ್ತೊಬ್ಬರನ್ನ ಮೋಸ ಮಾಡಿ ಇನ್ನೊಬ್ಬರನ್ನ ವಂಚಿಸಿ ಅವರಿಂದ ಬಂದಿರತಕ್ಕಂಥ ಆ ಕಣ್ಣೀರಿನ ಹನಿಯಿಂದ ಬೆಂದ ಅನ್ನವೋ ಎನ್ನುವ ಪ್ರಶ್ನೆಯನ್ನು ಮಾಡಿಕೊಳ್ಬೇಕಾಗತ್ತೆ. ಆ ರೀತಿಯಲ್ಲಿ ಅನ್ನ ದೇವರ ಮುಂದೆ ಇನ್ನ ದೇವರುಂಟೆ, ಅನ್ನ ಉಂಟು ಉಡಲುಂಟು ಈ ಜಗಕ್ಕೆಲ್ಲವೂ ಅನ್ನವೇ ಶ್ರೇಷ್ಠ ಎನ್ನುವ ಮಾತನ್ನು ಕೂಡ ಸರ್ವಜ್ಞ ಮತ್ತೊಂದು ಕಡೆ ಅದೇ ವಿಚಾರವನ್ನು ಇಟ್ಕೊಂಡು ಮಾತಾಡ್ತಾ ಹೋಗ್ತಾನೆ. ಅನ್ನದಾನಂ ಪರಂ ದಾನಂ ವಿದ್ಯಾದಾನಂ ಮತಪ್ರಂ ಅನ್ನೇನಾಕ್ಷಣಿಕ ಯಾವ ಜೀವಂಚ ತೃಪ್ತಿ ಎನ್ನುವ ರೀತಿಯಲ್ಲಿ ಇವತ್ತು ಅನ್ನ ನೀಡಿದರೆ ಆ ದಿನವೆಲ್ಲ ನೆನೆ, ವಸ್ತ್ರ ನೀಡಿದರೆ ಆ ವರ್ಷವೆಲ್ಲ ನೆನೆ, ಅಕ್ಷರ ಜ್ಞಾನ ನೀಡಿದರೆ ಇಡೀ ಜನ್ಮವೆಲ್ಲ ನೆನೆ ನೆನೆ ಎನ್ನುವ ರೀತಿಯಲ್ಲಿ ಅಂತಹ ಅಕ್ಷರ ಜ್ಞಾನದ ಜ್ಞಾನ ದಾಸೋಹವನ್ನು ಹಂಚಿದ ಈ ಸ್ಪಾರ್ಕ್ ಅಕಾಡೆಮಿ ನಾನು ಕೂಡ ಸದಾ ಚಿರಋಣಿಯಾಗಿರ್ತಕ್ಕಂಥ ಮಾತನ್ನು ಉಳಿಯುತ್ತಾ ನನ್ನ ಮಾತುಗಳಿಗೆ ಪೂರ್ಣ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಸ್ಪಾರ್ಕ್ ಅಕಾಡೆಮಿ. ಧನ್ಯವಾದಗಳು.